ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ. ನಾವು ತುಲ್ಲಾಕ್ ತುಳಿ ಏನಾಗುತ್ತೆ, ನಾನು ಬಿಡ್ತೀನಿ. ನಾವು ತುಲ್ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ, ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಏನೂ ಇಲ್ಲ. ಈಗ 23ಕ್ಕೆ ರೆಡಿ ಇದ್ದಿಲ್ಲ ಒಟ್ ನೀ? ಈಗ 23ನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅದೇ ನೀನೇ ಅಂದಿಲ್ಲ 23ಕ್ಕೆ ಬಾ ತಂದಿಲ್ಲ ನನಗೆ ಹೊಳೆ. ಏನ ಯಾವಾಗ ಯಾವಾಗ ಒಲ್ಲ ಅಂದಿನಿ? ಏ, 23ಕ್ಕೆ ರೆಡಿನೇ. ಅವಳ ತುಲ್ಲ ನೀನೇ ಅಂದಿ 23 ಬಾ ಅಂತ, ನಾ ಬರ್ತೀನಿ ಗೌಡ. ಒಟ್ಟ 23ಕ್ಕೆ ಬರ್ಬೇಕ. ಏ, ಪರ್ಮಿಷನ್ ನಾ ಕಳಿಸ್ಲಿ ಅದ? ನೀ ಬಾ ಅಂದ್ರೆ ನಾ ಬರವ, ನೀ ಬರ್ಬೇಕ. ಏ, ನೀ ತಗಸದ್ ಬಿಗ್ಸದ್ ಬಿಡ್ತಾರ. ಅಲ್ಲಿ ಯಾರು ಹೇಳ್ಯಾರಲ್ಲ ಅವ್ರಿಗೆ ಹೇಳಿ ಬಂದ್ ಬಿಡು. ನೀವು ತುಲಕ್ಕೆ ಆಗ ಹೋಗ್ಲಿ. ಅದು ಸೀದಾ ಹೇಳಿದ್ರೆ ಡಿಲೀಟ್ ಮಾಡುತ್ತೀವ ಮಾಡ್ಸಂಗಿಲ್ಲ? ಈಗ ಏನ್ ಡಿಲೀಟ್ ಮಾಡ್ತೀವ ಮಾಡ್ಸಂಗಿಲ್ಲ? ಏನ ನೀ ನಮ್ಮೂರಿಗೆ ಬಾ, ತಗಸ ನಾ ತಗಸ್ತೀನಿ. ನೀ ನಮ್ಮೂರಿಗೆ ಬಾ. ಮತ್ತೆ ನೀನೇ ಅಂದಿಲ್ಲ ತಂಬಾಕ್ ಬಾ ಅಂತ. ರಿಕಾರ್ಡಿಂಗ್ ಐತಿ ನನ್ ಕಳ್ಸ್ಲಾ? 2 ಲಕ್ಷ ಇಲ್ಲ, ಅವ್ರ ತುಲ್ ಗಾಡಿ ಗಾಡಿನ ಬಿಡದ. ಏ, ನಿನ್ ಗಾಡಿ ನಿನ್ನ ಬಲ್ಲಿ ಇಟ್ಕೋ ಸೋತ್ರು. ಗಾಡಿ ಗಾಡಿ ಬಿಡದ ಬಾ. ಏ, ರೊಕ್ಕ ಕಟ್ಟಿ ತುಣಿ ರೊಕ್ಕ ಕಟ್ಟಂಗಿಲ್ಲ. ಗಾಡಿ ಗಾಡಿನ ಬಿಡದ್ ನೋಡ. ಏನ್ ಮುಚ್ಕೊಂಡ್ ಕುಂದ್ರಂಗಿಲ್ಲ. ನೀ 23ಕ್ಕೆ ಬರ್ಬೇಕ. 23ಕ್ಕೆ ಬರ್ತೇ ಬರಂಗಿಲ್ಲ? ಏ, ನಾನ್ ತಿಂಡಿ ರೊಕ್ಕ ಕಟ್ತೀನಿ. ಅವಳ ತುಲಕಿನ ಜಾಗದ ಮ್ಯಾಗ ಎಟ್ಟಿದ್ಲ ಟ್ರಕ್ ಕಟ್ತೀನಿ ನಿನಗ. ನೀ ಬಂದ್ಬಿಡು 23ಕ್ಕ. ಹಾಗೆ ನೀವು ತುಲ್ಲ. ಈಗ ಇದು ಒಂದೇ ಮಿನಿಟ್ ಅಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ. ನಾವು ತುಲ್ಲಾಕ್ ತುಳಿ ಏನಾಗುತ್ತೆ, ನಾನು ಬಿಡ್ತೀನಿ. ನಾವು ತುಲ್ ಏನ್ ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ, ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಏನೂ ಇಲ್ಲ. ಈಗ 23ಕ್ಕೆ ರೆಡಿ ಇದ್ದಿಲ್ಲ ಒಟ್ ನೀ? ಈಗ 23ನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ. ಅದೇ ನೀನೇ ಅಂದಿಲ್ಲ 23ಕ್ಕೆ ಬಾ ತಂದಿಲ್ಲ ನನಗೆ ಹೊಳೆ. ಏನ ಯಾವಾಗ ಯಾವಾಗ ಒಲ್ಲ ಅಂದಿನಿ? ಏ, 23ಕ್ಕೆ ರೆಡಿನೇ. ಅವಳ ತುಲ್ಲ ನೀನೇ ಅಂದಿ 23 ಬಾ ಅಂತ, ನಾ ಬರ್ತೀನಿ ಗೌಡ.